Hi friends, welcome back to Ramya Sachin YouTube channel. ಇವತ್ತು ನಾನು ಸ್ಪೆಷಲ್ ಏನಂತ ಅಂದರೆ ನಮ್ಮಮ್ಮ ಅವ್ರ ಊರಿಗೆ ಮೈಸೂರಿಗೆ ಬಂದಿದ್ದೆ. ಅಲ್ಲಿ ಏನೇನು ಇವತ್ತು ಸ್ಪೆಷಲ್ ಮಾಡಿದ್ವಿ ಅಂತ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಆಸೆ ಆಯಿತು. ಅದಕ್ಕೇ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಮಾಡಿದ್ವಿ ಅಂತ ನೋಡ್ಕೊಬರೋಣ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನಾನು ಈಗ ಕಬಾಬ್ ಮಾಡ್ಕೋಬೇಕು ಅಂದ್ಬಿಟ್ಟು 1 ಕೆಜಿ ಕಬಾಬ್ಗೆ ಚಿಕನ್ನ ಕಟ್ ಮಾಡ್ಕೊಬಂದಿತ್ತು. ಅದನ್ನು ನಾನೀಗ 3 ಪ್ಯಾಕೆಟು ಚಿಕನ್ ಕಬಾಬ್ ಪುಡಿ ಹಾಕ್ದೆ, ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 2 ಮೊಟ್ಟೆ ಕೂಡ ಒಡೆದು ಹಾಕ್ಕೊಂಡು, ಅರ್ಧ ಕೆ ಜಿಗೆ ಒಂದು ಮೊಟ್ಟೆ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ನಾನು 2 ಮೊಟ್ಟೆ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, 2 ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಲ್ಲಿ ಪೌಡರ್, ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕರಿಬೇವು ಸೊಪ್ಪು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ನೀವು ಒಂದು ಸತಿ ಕರಿಬೇವು ಸೊಪ್ಪನ್ನ ಹಾಕಿ ನೋಡಿ ಹೇಗಿದೆ ಅಂತ ನನಗೆ ಒಂದು ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ. ನಾನು ಇದಕ್ಕೆ 1 ಕೆಜಿ ಚಿಕನ್ನ ತೊಳೆದು, ಕ್ಲೀನಾಗಿ ತೊಳೆದು, 2-3 ಸತಿ ನೀರಲ್ಲಿ ತೊಳೆದು ಇಟ್ಟಿದ್ದೆ. ಅದನ್ನು ಈಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಿ, ಯಾಕಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಕಬಾಬ್ಗೆ. ಸ್ವಲ್ಪ ಖಾರವಾಗಿ ಇರಲಿ ಅಂದ್ಬಿಟ್ಟು ನಾನು ಖಾರ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಪುದೀನ ಚಟ್ನಿ ಕೂಡ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಪುದೀನ ಚಟ್ನಿ ಇದ್ದರೆ ಬೋಂಡಾ ಬಜ್ಜಿ ಎಲ್ಲ ಆಗುತ್ತೆ, ಹಾಗೆ ಇದಕ್ಕೂ ಆಗುತ್ತೆ ಅಂತ ಮಾಡ್ಕೋತಾ ಇದ್ದೀವಿ. ಇವಾಗ ಫಿಶ್ ಕಬಾಬ್ ಮಾಡೋಣ ಅಂದ್ಬಿಟ್ಟು ಅದಕ್ಕೂ ಅದೇ ರೀತಿ ಮಸಾಲೆ ಎಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಏನಂತಂದರೆ ಹುಣಸೆ ಹುಳಿನ ಹಾಕೋಬೇಕಾಗುತ್ತೆ. ಫಿಶ್ ತವಾ ಫ್ರೈ ಮಾಡಬೇಕಂದ್ರೆ ಫ್ರೈಗೆ ಹುಣಸೆ ಹುಳಿ ಹಾಕಿದ್ರೆ ಮೀನು ಫ್ರೈಗೆ ತುಂಬಾ ರುಚಿ ಕೊಡುತ್ತೆ. ಹಾಗಾಗಿ ಫ್ರೈಗೂ ಅದಕ್ಕೂ ಕಲಸಿ ಇಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೀನು ಊರ ಕಡೆ ತುಂಬ ಚೆನ್ನಾಗಿ ಕಾಲುವೆಲಿ ಅಲ್ಲೇ ಹಿಡಿದು ಕೊಡ್ತಾರೆ. ಹಾಗಾಗಿ ಫ್ರೆಶ್ ಆಗಿರೋದು ತಂದು ನಾವು ಮಾಡ್ತೀವಿ. ಅಲ್ಲಿ ಗದ್ದೆ ತೋಟ ಎಲ್ಲ ಇದೆ ಆ ಕಡೆ ಎಲ್ಲ. ನಳ್ಳಿ ಕೂಡ ಸಿಗುತ್ತೆ. ನಳ್ಳಿ ಒಂದು ಮಿಸ್ ಆಯಿತು, ನಳ್ಳಿ ಕೂಡ ಸಿಗುತ್ತೆ ಆ ಕಡೆ. ತಂದು ತಿಂದರೆ ಚೆನ್ನಾಗಿರುತ್ತೆ. ಕೆಮ್ಮು ನೆಗಡಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅದು. ಮೀನು ಸಾರು ಕೂಡ ಅಷ್ಟೇ. ನಾನಿಲ್ಲಿ ಮಟನ್ ಸಾಂಬಾರು ಕೂಡ ಮಾಡಬೇಕು ಅಂದ್ಬಿಟ್ಟು ಫಿಶ್ ಫ್ರೈ ಮತ್ತು ಕಬಾಬ್, ಚಿಕನ್ ಕಬಾಬ್ ಮಾಡ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಸೇರಂಗೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇನ್ನೊಂದು ಕೆಜಿ ಚಿಕನ್ಗೆ ನಾನು ಮಸಾಲೆನ ಹಾಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ, ಒಂದೇ ಒಂದು ಗಡ್ಡೆ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಮೆಣಸು ಹಾಕ್ಕೊಂಡು ಇದನ್ನು ಮಿಕ್ಸಿಗೆ ರುಬ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಾಂಬಾರಿಗೆ ಮಸಾಲೆ, ಮಟನ್ ಸಾಂಬಾರಿಗೆ, ಇನ್ನೊಂದು ಚಿಕನ್ ಗ್ರೇವಿಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ ಗ್ರೇವಿಗೆ ಚಿಕನ್ನೆಲ್ಲ ತೊಳೆದು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲೆಗ್ ಪೀಸ್ ಕೂಡ ಇತ್ತು ಇದರಲ್ಲಿ. ಓಕೆ, ಅದು ಕಬಾಬ್ಗೆ ಹಾಕಬೇಕು ಅಂದ್ಬಿಟ್ಟು ಕಬಾಬ್ಗೆ ಹಾಕಿದೆ ಅದು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ, ಯಾವ ರೀತಿ ಒಗ್ಗರಣೆ ಹಾಕ್ತೀನಿ ಅಂತ. ಗ್ರೇವಿ ಮಾಡಬೇಕು, ಮಕ್ಕಳು ಗ್ರೇವಿ ಅಂದರೆ ಇಷ್ಟಪಡ್ತಾರೆ, ಸಾಂಬಾರು ಚೆನ್ನಾಗಿರಲ್ಲ ಅಂತ. ಮಟನ್ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಇದನ್ನು ಚಿಕನ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕಿ ಫ್ರೈ ಮಾಡಿದ ನಂತರ ಟೊಮೊಟೊನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಆದ ನಾನು ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೋತೀನಿ ಇವಾಗ. ಬೆಳಗ್ಗೆಯಿಂದ ಹೊಲ ಎಲ್ಲ ತಿರುಗಿದ್ದಾಯಿತು, ಹೊಲಕ್ಕೋಗಿ ಅವರೆಕಾಯಿ ತೊಗರಿಕಾಯಿ ಎಲ್ಲ ಕಿತ್ಕೊಂಡ್ಬಂದಿದ್ದಾಯಿತು. ಹಾಗೆ ಇಲ್ಲೂ ಮಧ್ಯಾಹ್ನ ಅಡುಗೆ ಕಾರ್ಯಕ್ರಮ. ಒನ್ ಡೇ ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ, ದಿನ ಎಷ್ಟು ಬೇಗ ಕಳೀತು ಅಂತ ಗೊತ್ತೇ ಇಲ್ಲ. ಹಾಗೆ ಚಿಕನ್ನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಹುರ್ಕೋಬೇಕಾಗತ್ತೆ, ಹಸಿ ವಾಸನೆ ಸ್ಮೆಲ್ ಬರದೇ ಇರೋಂಗೆ ಹುರ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡು ಇದು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ನಾನು ಇದಕ್ಕೆ ಗ್ರೀನ್ ಮಸಾಲೆ ಹಾಕೋತಾ ಇದ್ದೀನಿ. ನಾವು ಬೇಕಾದರೆ ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಅದು ರೆಡ್ ಕಲರ್ ಚೇಂಜ್ ಆಗುತ್ತೆ. ನಾನು ಗ್ರೀನೇ ಹಾಕೋತಾ ಇದ್ದೀನಿ. ಎಷ್ಟೊಂಥರ ಐಟಮ್ಸ್ ಮಾಡಬೇಕಲ್ಲ, ಸಾಕಾಗೋಗುತ್ತೆ, ಆದರೂ ಮಾಡಬೇಕು. ತುಂಬ ದಿನದ ಮೇಲೆ ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು. ಜಸ್ಟ್ ಒಂದೇ ದಿನ ಇದ್ಬಿಟ್ಟು ಬಂದೆ, ಅದೊಂದು ಬೇಜಾರಿದೆ. ಏನು ಮಾಡೋಕ್ಕಾಗಲ್ಲ, ಹೋಗ್ತಾ ಇರಬೇಕು, ಬರ್ತಾ ಇರಬೇಕು ಅಷ್ಟೇ. ನಮ್ಮ ಸಚಿನಂತೂ ಹೋಗ್ತೀನಿ ಅಂದರೆ ಸಾಕು, ಅವನಂತೂ ಬೆಳಗ್ಗೆಯಿಂದ ನನಗೆ ಕಾಣಲೇ ಇಲ್ಲ, ಎಲ್ಲ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದ. ತುಂಬ ದಿನ ಆಗಿತ್ತು, ತುಂಬ ಚೆನ್ನಾಗಿ ಕೂಡ ಇತ್ತು ಅಂತ ಹೇಳ್ಬೋದು. ತಾಯಿ ಮನೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಹೋದರೆ ಇನ್ನೊಂದು ಆ ಕಡೆಯಿಂದ ಬರಬೇಕಂದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ, ಆದರೂ ಹೋಗಿ ಬರಲೇಬೇಕಲ್ವಾ. ಈ ಕಡೆ ನಾನೀಗ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿ ಚೆನ್ನಾಗಿ ಚಿಕನ್ ಬೆಂದಾದಮೇಲೆ ನಾನು ಹಸಿ ಮಸಾಲೆ ಏನು ಮಾಡ್ಕೊಂಡಿದ್ದೆ, ಗ್ರೀನ್ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ. ನಮ್ಮ ಅಕ್ಕನ ಮಕ್ಕಳು ಮಟನ್ ತಿನ್ನಲ್ಲ, ಹಾಗಾಗಿ ನಾನು ಗ್ರೇವಿ ಮಾಡ್ತಾ ಇರೋದು.
ಭತ್ತದ ಟೈಮೀಗ ಭತ್ತ ಕುಯ್ಲು ಬಂದಿತ್ತು. ಅಮ್ಮ ಗದ್ದೆಗೆ ಹೋಗಿದ್ದರು. ಅಮ್ಮ ಅಪ್ಪ ಗದ್ದೆಗೆ ಹೋಗಿ ಬರ್ತೀವಿ ಅಂತ ಬೆಳಗ್ಗೆನೇ ಹೇಳ್ಬಿಟ್ಟು ಹೋದರು. ಏನಾದರೂ ಅಡುಗೆ ಮಾಡು ಬರ್ತೀವಿ ಅಂತ ಹೇಳೋದ್ರು. ಏನು ಮಾಡೋದು, ಮಾಡಲೇಬೇಕಲ್ವಾ? ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದರು. ಈಗ ಆಯ್ತಿದೆ ನೋಡಿ ಗ್ರೇವಿ. ಮಕ್ಕಳೆಲ್ಲ ಗ್ರೇವಿಲೇ ಚೆನ್ನಾಗಿ ಊಟ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಗ್ರೇವಿ ಮಾಡ್ತಾಯಿದ್ದೀನಿ. ಇವಾಗ ಇದಾಗಿದೆ. ಈ ಕಡೆ ಮಟನ್ ಕುಕ್ಕರ್ಗೆ ಹಾಕಿದ್ದೆ ಕೂಗೋಕ್ಕೆ. ವಿಷಲ್ ಬಂದಮೇಲೆ, 2-3 ವಿಷಲ್ ಬಂದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಇದಕ್ಕೂ ಮಸಾಲೆ ರೆಡಿ ಮಾಡಿದ್ದೀನಿ. ಮಸಾಲೆನ ಹಾಕ್ಕೊಂಡು ಈ ಕಡೆ ಮಟನ್ ಸಾಂಬಾರು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮಟನ್ ಕೂಡ ಮಾಡ್ತಾ ಇದ್ದೀವಿ. ಮೂರು ಮೂರು ಥರ ಐಟಮ್ ಆಯಿತು. ಸ್ವಲ್ಪ ಕಲರ್ ಪುಡಿ ಚೇಂಜ್ ಇತ್ತು, ಹಾಗಾಗಿ ಸ್ವಲ್ಪ ಕಲರ್ ಹಾಗೆ ಕಾಣ್ತಾ ಇದೆ. ಬಟ್ ರುಚಿ ಮಾತ್ರ ತುಂಬಾ ಸೂಪರಾಗಿ ಬಂದಿತ್ತು. ಎಲ್ಲರೂ ಕೂತ್ಕೊಂಡು ಊಟ ಮಾಡಿಕೊಂಡೆಲ್ಲ ಜಾಲಿ ಜಾಲಿ ಮಾಡ್ತಾ ಇದ್ವಿ. Have a nice day. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.